Hi friends, welcome back to my channel. So ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಒಂದು ರಾಮಫಲ ಯೂಸ್ ಮಾಡಿಕೊಂಡು ಹೆಲ್ದಿ ಸ್ಮೂತ್ ಮಾಡಿ ಹೆಲ್ದಿ ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ತಿಂಡಿಗೆ ಉಂಡೆ ಕಡುಬು ಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವತ್ತೊಂದು ಮೀಶೋ ಪ್ರಾಡಕ್ಟ್ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಡೇನ as usual lemon with water ಅಂದರೆ ವಾರ್ಮ್ ವಾಟರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ರಾಮಫಲ ಯೂಸ್ ಮಾಡಿಕೊಂಡು ಒಂದು ಹೆಲ್ದಿ ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಅಂದರೆ ಊರಿಂದ ತಂದಿದ್ದ ರಾಮಫಲ ಇತ್ತು, ಅದನ್ನು ಏನು ಮಾಡ್ಕೊತಾ ಇದ್ದೀನಿ, ಫಸ್ಟು ನಾನು ಅದು ಹಣ್ಣಾಗಿದೆ, ಚಾಕುಲ್ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅವರು ನನ್ನ ಹಸ್ಬೆಂಡ್ ಅಂದರು, ಇಲ್ಲ ಅದು ಸೀತಾಫಲ ಥರ ಕೈಯಲ್ಲೇ ಬಿಡಿಸ್ಕೋಬೇಕು ಅಂದರು. ಅದನ್ನು ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ಬಿಡಿಸ್ಕೊಂಡಾದ್ಮೇಲೆ ಅದು ಬೀಜ ತೆಗೆಯೋದು ತುಂಬ ಕಷ್ಟ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಒಂದು ಬಟ್ಲಿಗೆ ಹಾಕ್ಕೊಂಡು ನೀಟಾಗಿ ಅದೆಲ್ಲ ಇದು ಮಾಡ್ತಾಯಿದ್ದೀನಿ. ಅವಾಗಂದರೆ ಅಂದರೆ ಪ್ರೆಸ್ ಮಾಡ್ತಾಯಿದ್ದೀನಿ ಸ್ಪೂನಲ್ಲಿ, ಇಲ್ಲ ಕೈಯಲ್ಲಿ ಕಿವುಚ್ಕೋಬೋದು ನೀವು. ಅವಾಗ ನೀಟಾಗಿ ಅದು ಬೀಜ ಎಲ್ಲ ಬಂದ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಸೋಸ್ಕೊಳ್ಬೇಕಾಗುತ್ತೆ. ಸೋಸ್ಕೊಂಡಾಗ ಏನಾಗುತ್ತೆ, ಬೀಜ ಸಪ್ರೇಟ್ ಆಗುತ್ತೆ, ಹಣ್ಣು ಸಪ್ರೇಟ್ ಆಗುತ್ತೆ. ಈಗ ಬೀಜ ಸಪ್ರೇಟ್ ಆಗಿರೋದನ್ನ ತೆಗೆದ್ಬಿಟ್ಟು ನಾವೇನು ಸೋಸ್ಕೊಂಡಿರ್ತೀವಿ ಅದನ್ನು ತೊಗೊಂಡು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ನೋಡಿ, ಈ ರೀತಿ ಆಗಿರುತ್ತೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಇಲ್ಲಿ ಯಾವುದೇ ರೀತಿ ಬೆಲ್ಲ ಏನೂ ಹಾಕ್ಕೊತಾ ಇಲ್ಲ, ಯಾಕಂದರೆ ರಾಮಫಲನೇ ಸಿಕ್ಕಾಪಟ್ಟೆ ಸ್ವೀಟ್ ಇದೆ. ಅದನ್ನು ನಾನು ಗ್ರೈಂಡ್ ಮಾಡಿಕೊಂಡೆ. ಸೊ ಗ್ರೈಂಡ್ ಮಾಡಿಕೊಂಡು ಗ್ಲಾಸ್ಗೆ ಹಾಕ್ಕೊಂಡು ಇಲ್ಲಿ ನಾನು ರಾತ್ರಿಯೇ ಇಲ್ಲಿ ಚಿಯಾ ಮತ್ತು ಸಬ್ಜಾ ಎರಡೂ ಎರಡೂ ಮಿಕ್ಸ್ ಆಗಿದೆ. ಇದನ್ನು ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ಅದನ್ನು ಎರಡು ಸ್ಪೂನನ್ನು ಈ ರಾಮಫಲ ಸ್ಮೂತಿಯೊಳಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವೆರಡೂ ಕೂಡ ದೇಹಕ್ಕೆ ಭಾರಿ ತಂಪು, ತುಂಬಾ ದೇಹಕ್ಕೆ ಒಳ್ಳೆಯದು. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ಇವತ್ತು ನಾನು ನನ್ನ ತಿಂಡಿಗೆ ಸಿಂಪಲ್ ಅಂದರೆ ಮಾಮೂಲಿ ಯಾವಾಗಲೂ ಮಾಡ್ತೀನಲ್ಲ, ಮಲೆನಾಡು ಕಡುಬು ಮತ್ತು ಉಂಡೆ ಕಡುಬು ಅಂತಾರೆ ಅದನ್ನು, ಕಾಯಿ ಚಟ್ನಿ ಮಾಡ್ಕೊತಾ ಇದ್ದಿದ್ದೆ. ಇದನ್ನೇ ನಾನು ವೀಡಿಯೋ ಮಾಡಿಲ್ಲ, ಯಾಕೆ ಅಂದರೆ ಆಲ್ರೆಡಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಇಂಟ್ರೆಸ್ಟ್ ಇದ್ದರೆ ವೀಡಿಯೋ ಅಪ್ಲೋಡ್ ಹಿಂದೆ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ ನೀವು ನೋಡ್ಬೋದು. ಉಂಡೆ ಕಡುಬು ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಮಧ್ಯಾಹ್ನ ಆಯಿತು, ಹಸಿ ಕಡಲೆಕಾಯಿ ತೊಗೊಂಡಿದ್ವಿ. ಹಸಿ ಕಡಲೆಕಾಯಿನ ಬೇಯಿಸೋಣ ಅಂತ ಬೇಯಿಸ್ತಾ ಇದ್ವಿ. ಅದನ್ನೆಲ್ಲ ತುಳಿಯೋಕ್ಕಿಟ್ಟು ಮಜ್ಜಿಗೆ ಮಾಡ್ಕೊಂಡಿದ್ದೆ ಇವತ್ತು. ಮಜ್ಜಿಗೆ ಅಂದರೆ ಇವತ್ತು ರುಬ್ಬಿರಲಿಲ್ಲ, ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಬಿಟ್ಟು ಹಾಕ್ಬಿಟ್ಟು ಈ ರೀತಿ ಮಜ್ಜಿಗೆ ಮಾಡ್ಕೊಂಡಿದ್ವಿ. ಸೊ ಕುಕ್ಕರ್ಗೆಲ್ಲ ಕಡಲೆಕಾಯಿ ಎಲ್ಲ ಹಾಕ್ಬಿಟ್ಟು ಬೇಯಿಸಿ ಕುತ್ಕೊಂಡು ತಿಂತಾಯಿದ್ವಿ. ಸಾಯಂಕಾಲ ಎಲ್ಲ ಕಡಲೆಕಾಯಿ ತಿಂದಿದ್ದಾಯಿತು. ಕಡಲೆಕಾಯಿ ತಿಂದಾದಮೇಲೆ ಇವತ್ತು ನನಗೆ ಅಡುಗೆ ಇರಲಿಲ್ಲ, ಯಾಕಂದರೆ ನನ್ನ ತಮ್ಮ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದ ಪಾನಿಪುರಿ ಕೊಡಿಸ್ತೀನಿ ಅಂತ. ಸೊ ನನ್ನ ಮಕ್ಕಳು ಪಾನಿಪುರಿ ಅಂದಿದ ತಕ್ಷಣವೇ ನನ್ನ ಮಗ ಅಳಿಯಂಗಂತೂ ಭಾರಿ ಖುಷಿಯಾಗೋಗಿದೆ.
ಹೊರಟ್ವಿ ಪಾನಿಪುರಿ ತಿನ್ನೋಣ ಅಂತ ಗಾಡಿಯಲ್ಲಿ. ಯಾಕಂದರೆ ಶ್ರೀ ಇದು ಸೀತಾ ಸರ್ಕಲ್ಗೆ ಶ್ರೀನ ಶ್ರೀನಗರಕ್ಕೆ ಹೋಗ್ತಾ ಇದ್ದೀವಿ, ಸೀತಾ ಸರ್ಕಲಲ್ಲ. ಅಲ್ಲಿ ಅಂದರೆ ತುಂಬ ಕಮ್ಮಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ನಾವು ಪಾನಿಪುರಿ ತಿನ್ನಬೇಕು ಅಂದಾಗೆಲ್ಲ ಶ್ರೀನಗರಕ್ಕೆ ಹೋಗೋದು. ಅಂದರೆ P S college Peepal Tree ಹಾಸ್ಪಿಟಲಿಂದ ಮುಂದೆ ಹೋದರೆ ಲೆಫ್ಟ್ ಸೈಡ್ಗಿರುತ್ತೆ Shri Vinayaka juice and chaats ಅಂತ. ತುಂಬಾ ಚೆನ್ನಾಗಿರುತ್ತೆ, ಕಮ್ಮಿ ಪ್ರೈಸು. ಇಷ್ಟು ಕಮ್ಮಿ ಪ್ರೈಸು ನಿಮಗೆ ಬೇರೆ ಕಡೆ ಎಲ್ಲೂ ಸಿಗಲ್ಲ. ಅಲ್ಲಿಗೆ ಹೊರಟ್ವಿ ಶ್ರೀನಗರಕ್ಕೆ ಎಲ್ಲರೂ. ಮೂರು ಮೂರು ಆರು ಜನ, ನಾವು ಮೂರು ಜನ, ಅವ್ರು ಮೂರು ಜನ ಹೊರಟ್ವಿ. ನೋಡಿ, ಇದು ಪಿ ಎಸ್ ಅಲ್ಲಿ ನಿಮಗೆ ಟರ್ನ್ ಆದರೆ ಲೆಫ್ಟ್ ಸೈಡ್ಗೆ ಶ್ರೀನಗರ ಬಸ್ ಸ್ಟಾಪ್ ಸಿಗುತ್ತೆ. ಇನ್ನು ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಸಿಗುತ್ತೆ. ಕೂತಿದ್ವಿ, ಆರ್ಡ್ರು ಮಾಡಿದ್ವಿ. ನಾವು ಫಸ್ಟು ಹೋಗಿದ ತಕ್ಷಣ ನಾವೆಲ್ಲ ಆರ್ಡ್ರು ಮಾಡೋದೇ ಫಸ್ಟು ದಹಿ ಪುರಿ. ನಮಗೆಲ್ಲರಿಗೂ ದಹಿ ಪುರಿನೇ ಇಷ್ಟ. ಆರು ಪ್ಲೇಟೂ ಫಸ್ಟು ನಾವು ಆರ್ಡ್ರು ಮಾಡಿದ್ದು ದಹಿ ಪುರಿನೇ. ನನ್ನ ಅಳಿಯಂಗೆ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿದೆ. ಯಾಕಂದರೆ ಮನೆ ಊಟ ನೀವೆಷ್ಟು ಹೆಲ್ದಿಯಾಗಿ ಮಾಡಿಕೊಟ್ರೂ ಅವ್ರಿಗೆ ಇಷ್ಟ ಆಗಲ್ಲ. ಅದೇ ಹೊರಗಡೆ ಊಟ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಬರೋವರೆಗೂ ಇವರಿಬ್ಬರು ತರಲಾಟೆ ತುಂಟಾಟ ಹೀಗೆ ನಡೀತಾನೆ ಇತ್ತು. ನೋಡಿ, ಇದೇ ಚಾಟ್ಸ್ ಅಂಗಡಿ. ಇಲ್ಲಿ ಬರೀ ಪಾನಿಪುರಿನೇ ಅಂದರೆ ಚಾಟ್ಸ್ ಅಲ್ಲದೆ ಸ್ಯಾಂಡ್ವಿಚ್ಚು ಮತ್ತು ಜ್ಯೂಸಸ್ಸು, ಮಿಲ್ಕ್ ಶೇಕ್ಸು ಎಲ್ಲ ಸಿಗುತ್ತೆ. ದಹಿ ಅಂತೂ ಸೂಪರಾಗಿತ್ತು ಸ್ಟಾರ್ಟಿಂಗ್ ನಾವು ದಹಿ ತಿಂದಾಗ. ಸೊ ಇಷ್ಟು ಕಮ್ಮಿ ಪ್ರೈಸ್ಗೆ ಬೇರೆ ಕಡೆ ಎಲ್ಲಿ ನನಗೆ ಚಾಟ್ ಸಿಗುತ್ತೋ ಗೊತ್ತಿಲ್ಲ. ಇಲ್ಲಂತೂ ಫಸ್ಟು ಇಪ್ಪತ್ತು ರೂಪಾಯಿಗಿತ್ತು, ಈಗ ಇಪ್ಪತ್ತೈದು ಮೂವತ್ತು ಮಾಡಿದ್ದಾರೆ. ಫಸ್ಟು ಇಪ್ಪತ್ತು ಇಪ್ಪತ್ತೈದಿತ್ತು, ಈಗ ಐದೈದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸೊ ಫಸ್ಟು ದಹಿ ರೆಡಿಯಾಗಿದೆ, ದಹಿ ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ದಹಿನೇ ಎರಡೆರಡು ಪ್ಲೇಟ್ ತಿನ್ನೋಣ ಅನ್ನೋ ಹಾಗಿತ್ತು, ಅಷ್ಟು ಚೆನ್ನಾಗಿತ್ತು.
ಅತ್ತೆ, ಬಿಸಿಲಲ್ಲಿ ಬಿಸಿಲಲ್ಲಿದ್ದು ನಾರ್ಮಲ್ ಕೋಲ್ಡ್ ಅಲ್ಲ. ಬಿಸಿಲಲ್ಲಿ.
ಬಿಸ್ಲಲ್ಲಿದಂತೆ.
ಇದನ್ನ ಹಾಕ್ಬೇಕು. ಅದೇ ರೀತಿ ದಹಿ ಎಲ್ಲ ತಿಂದು ಖಾಲಿ ಮಾಡಿದ್ವಿ. ನನ್ನ ಅಳಿಯ ಎಲ್ಲ ಹರಟೆ ಹೊಡೆದ. ನೆಕ್ಸ್ಟು ನಾವು ಮಸಾಲೆ ಪುರಿ ತೊಗೊಂಡ್ವಿ. ಸೊ ಎರಡನೇ ಪ್ಲೇಟು ಆ್ಯಸ್ ಯೂಶ್ವಲ್ ನಾವು ಮಸಾಲೆ ಪುರಿನೇ ತೊಗೊಳ್ಳೋದು, ಯಾವಾಗಲೂ ಮಸಾಲೆ ಪುರಿನೇ ತೊಗೊಳ್ಳೋದು. ಮಸಾಲೆ ಪುರಿ ಎಲ್ಲ ತಿಂದಾದಮೇಲೆ ಒಂದು ಪ್ಲೇಟ್ ಪಾನಿಪುರಿ ತೊಗೊಂಡ್ವಿ, ಎಲ್ಲರೂ ಶೇರ್ ಮಾಡ್ಕೊಳ್ಳೋಣ ಅಂತ ಪಾನಿಪುರಿ. ನೆಕ್ಸ್ಟು ನನ್ನ ಮಗ ನನ್ನ ಅಳಿಯ ಸೇವ್ ಪುರಿ ತೊಗೊಂಡ್ರು, ತುಂಬ ಚೆನ್ನಾಗಿತ್ತು. ಲಾಸ್ಟಲ್ಲಿ ಪಾನಿ ಪಾನಿ ಅಂತೂ ಸಖತ್ತಾಗಿತ್ತು. ನಾವು ಪಾನಿ ಕುಡಿದೇ ಬರೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಚೆನ್ನಾಗಿ ತಿಂದ್ವಿ, ಎಲ್ಲ ಮಜಾ ಮಾಡಿದ್ರು. ಅದಾದಮೇಲೆ ನಾವು ಮನೆಗೆ ಹೊರಟ್ವಿ. ಟೆನ್ ಆಯಿತು ಮನೆಗೆ ಬರೋಷ್ಟ್ರಲ್ಲಿ ತಿಂದ್ಕೊಂಡು. ಯಾಕಂದರೆ ಚಾಟ್ಸು ತುಂಬ ಲೇಟಾಗುತ್ತೆ ಅಲ್ಲಿ ಕೊಡೋದು, ಯಾಕಂದರೆ ಜನ ಇರ್ತಾರೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ. ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಇವತ್ತು ನಾನು ನಿಮಗೊಂದು ಮೀಶೋ ಪ್ರಾಡಕ್ಟ್ ಬಗ್ಗೆ ತಿಳಿಸ್ತಾ ಇದ್ದೀನಿ.
ಇದು ಮೀಶೋ ಪ್ರಾಡಕ್ಟ್ದು ಈ ರೀತಿ ಪ್ಯಾಕೇಜಾಗಿ ಬಂದಿತ್ತು. ಅಂದರೆ ಇದು ಡಬಲ್ ಸೈಡ್ ಟೇಪ್. ಇದು ಅಂಗಡಿ ಥರ ಸಿಗೋ ಡಬಲ್ ಸೈಡ್ ಟೇಪ್ ಅಲ್ಲ, ಇದು ಜೆಲ್ಲಿ ಥರ ಇರುತ್ತೆ. ಅಂದರೆ ಜೆಲ್ ಸ್ಟಿಕ್ ಅಂತಲೇ ಡಬಲ್ ಡಬಲ್ ಸೈಡ್ ಟೇಪ್ ಇದು. ಅಂದರೆ ಎರಡು ಕೊಟ್ಟಿರ್ತಾರೆ, ನೂರ ಹದಿನಾಲ್ಕು ರೂಪಾಯಿ ಇದು. ನೀವು ಒಂದು ತೊಗೊಂಡ್ರೆ ತೊಂಬತ್ತು ರೂಪಾಯಿ ಆಗುತ್ತೆ, ಎರಡು ತೊಗೊಂಡ್ರೆ ನೂರ ಹದಿನಾಲ್ಕು ರೂಪಾಯಿ ಆಗುತ್ತೆ. ಇಲ್ಲಿ ನಾವು ಡಬಲ್ ಸೈಡ್ ಟೇಪ್ನ ಅಂಗಡಿಯಿಂದ ತಂದು ಹಾಕಿದ್ರೆ ಏನಾಗುತ್ತೆ, ಗೋಡೆ ಅಥವಾ ಪೇಂಟು ಕಿತ್ಕೊಂಡು ಬರುತ್ತೆ. ಬಟ್ ಇದು ಈಸಿಯಾಗಿ ಸ್ಟಿಕ್ ಆಗುತ್ತೆ. ನೀವು ಅದನ್ನು ರಿಮೂವ್ ಮಾಡುವಾಗ ಯಾವುದೇ ರೀತಿ ಗೋಡೆ ಕಿತ್ಕೊಂಡು ಬರಲ್ಲ. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನೂರ ಹದಿನಾಲ್ಕು ರೂಪಾಯಿಗೆ ಎರಡು ಕೊಡ್ಬೋದು ಅಂತ ಅನ್ನಿಸ್ತು. ಈಗ ನಾನು ಫೋಟೋನು ಸ್ಟಿಕ್ ಮಾಡಿ ತೋರಿಸ್ತೀನಿ, ಯಾಕಂದರೆ ನನಗೆ ಸ್ಟಿಕ್ ಫೋಟೋ ಸ್ಟಿಕ್ ಮಾಡಬೇಕು ಅಂತಲೇ ನಾನು ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿತ್ತು, ಈಸಿಯಾಗೇ ರಿಮೂವ್ ಆಗುತ್ತೆ, ಏನು ಅಷ್ಟು ಕಷ್ಟ ಇರಲ್ಲ. ಟ್ರಾನ್ಸ್ಪರೆಂಟು ನೀಟಾಗಿ ಆ ಕಡೆ ಈ ಕಡೆ ಕಾಣಿಸುತ್ತೆ, ಟ್ರಾನ್ಸ್ಪರೆಂಟು ನೀಟಾಗಿ ಕಾಣಿಸುತ್ತೆ. ಸೊ ನೀಟಾಗಿ ಅದನ್ನು ಪೀಲ್ ಮಾಡ್ಕೋಬೇಕು. ಪೀಲ್ ಮಾಡಿಕೊಂಡು ಒಂದು ಕಡೆ ಅಂಟಿಸಿ ಇನ್ನೊಂದು ಕಡೆ ಅಂಟಿಸುವಾಗ ಮೇಲ್ಗಡೆ ಇನ್ನೊಂದು ಪೇಪರ್ ಇರುತ್ತೆ, ಅದನ್ನು ರಿಮೂವ್ ಮಾಡಿ ನೀಟಾಗಿ ಅಂಟಿಸ್ಬೇಕಾಗತ್ತೆ. ಇದು ನನ್ನ ಮಗಂದು ಫೋಟೋ ನೋಡಿ, ವೆಯ್ಟ್ ಇಲ್ಲ, ಬಟ್ ಹಿಂದೆ ಯಾವುದೇ ರೀತಿ ಹ್ಯಾಂಗ್ ಮಾಡೋಕ್ಕೆ ಏನೂ ಕೊಟ್ಟಿಲ್ಲ. ಇದು ಓನ್ಲಿ ಸ್ಟಿಕ್ ಮಾಡುವಂಥದ್ದು. ಈ ರೀತಿ ಮಾಡಿಸ್ಕೊಂಡು ಬಂದಿದ್ದರು. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಇದಕ್ಕೆ ನಾಲ್ಕು ಕಡೆ ಅದನ್ನು ಅಂಟ್ಸ್ಕೊತಾ ಇದ್ದೀನಿ. ಅಂದರೆ ಫಸ್ಟು ಒಂದು ಸೈಡ್ ಅಂಟ್ಸ್ಕೊತಾ ಇದ್ದೀನಿ. ಅಂಟಿಸ್ಬೇಕಾದ್ರೆ ಮೇಲ್ಗಡೆ ಪೇಪರ್ನ ರಿಮೂವ್ ಮಾಡೋಣ ಅಂತ ನೀಟಾಗಿ ನಾಲ್ಕು ಸೈಡನ್ನು ನೀಟಾಗಿ ಅಂಟ್ಸ್ಕೊತಾ ಇದ್ದೀನಿ. ನೋಡಿ, ಅದು ಬರುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಮೇಲ್ಗಡೆದು ಪೇಪರ್ ಈಸಿಯಾಗಿ ಬಂದ್ಬಿಡುತ್ತೆ, ಹಿಂಗಂದರೆ ಸಾಕು ಬಂದ್ಬಿಡುತ್ತೆ. ಬಟ್ ಸ್ಟಿಕ್ ಮಾತ್ರ ಚೆನ್ನಾಗಾಗುತ್ತೆ, ಯಾಕಂದರೆ ನಾನು ಸ್ಟಿಕ್ ಮಾಡಿ ನೋಡಿದ್ದೀನಲ್ಲ, ಸ್ಟಿಕ್ ಮಾತ್ರ ಚೆನ್ನಾಗಾಗುತ್ತೆ. ನೋಡಿ, ಈಗ ನಾಲ್ಕು ಕಡೆಯೂ ಅಂಟಿಸ್ಕೊಂಡಿದ್ದೀನಿ. ನಾಲ್ಕು ಕಡೆಯೂ ಅಂಟಿಸ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಬರುತ್ತಾ ಇಲ್ವಾ ಅಂತ. ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಕೆಳಗಡೆದು ಸ್ಟಿಕ್ ಆಗಿದೆ, ಮೇಲ್ಗಡೆದು ಅಂಟ್ಸೋಕ್ಕಿಂತ ಮುಂಚೆ ಈ ರೀತಿ ಈಸಿಯಾಗಿ ರಿಮೂವ್ ಮಾಡಿಬಿಡೋದು. ಅದೇ ರೀತಿ ನಾಲ್ಕು ಸೈಡ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ತೆಗೆದಿಟ್ಕೊಂಡು ಗೋಡೆಗೆ ಸ್ಟಿಕ್ ಮಾಡೋದು. ನಾನು ಆಲ್ರೆಡಿ ಎಲ್ಲಿಗೆ ಸ್ಟಿಕ್ ಮಾಡಬೇಕು ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ಫೋಟೋ ಆಲ್ರೆಡಿ ಇದೆ, ಆ ಫೋಟೋ ಪಕ್ಕ ಮಾಡಬೇಕು ಅಂತ. ಯಾವ ರೀತಿ ಅಂದರೆ ಮೇಲ್ಗಡೆ ಕೆಳಗಡೆ ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಮಾಡು ಅಂತ ಹೇಳಿದ್ರು, ಸೊ ಅಲ್ಲಿಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಜಸ್ಟ್ ಒಂದು ಸರಿ ಅಂಟಿಸಿದ ತಕ್ಷಣವೇ ಅದು ನೀಟಾಗಿ ಸ್ಟಿಕ್ ಆಗೋಯ್ತು. ಒಂದು ಚೂರ ಕೂಡ ಅಲ್ಲಾಡ್ತಾ ಇಲ್ಲ, ಅಷ್ಟು ನೀಟಾಗಿ ಸ್ಟಿಕ್ ಆಗಿದೆ. ಅದು ನಿಜವಾಗ್ಲೂ ಅಲ್ಲಾಡ್ತಾ ಇಲ್ಲ, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಸೊ ಗೋಡೆನೂ ಕಿತ್ಕೊಂಡು ಬರಲ್ಲ, ಪೇಂಟು ಕಿತ್ಕೊಂಡು ಬರಲ್ಲ ಅಂದಮೇಲೆ ಆರಾಮಾಗಿ ಯೂಸ್ ಮಾಡ್ಬೋದು. ಅದಾದಮೇಲೆ ಇನ್ನೊಂದು ಫೋಟೋನ ಅಂಟಿಸಿ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಇದು ನಮ್ಮ ಯಜಮಾನ್ರ ಫೋಟೋ, ಅಂದರೆ ಹಳೇದು. ಇದು ಸ್ವಲ್ಪ ಭಾರ ಇದೆ ಅದಕ್ಕಿಂತ. ಇದು ಹ್ಯಾಂಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ ಜಾಗ, ಬಟ್ ಆದ್ರೂ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಸ್ಟಿಕ್ ಮಾಡೇ ನೋಡ್ತಾ ಇದ್ದೀನಿ, ಅಂದರೆ ಇದು ಕೂರುತ್ತಾ ಅಂತ. ಆಲ್ರೆಡಿ ಮೊದಲೇ ಅಂಟಿಸ್ಕೊಂಡಿದ್ದೀನಿ. ಅಂಟಿಸ್ಕೊಂಡ್ಬಿಟ್ಟು ಈ ಜಾಗದಲ್ಲಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ.
ಈ ಫೋಟೋ ಸ್ವಲ್ಪ ಭಾರ ಇದೆ, ಅನ್ಸಾಯಿತು. ಅನ್ಸಾಗಿದ ತಕ್ಷಣ ಇದು ಕೂಡ ನೀಟಾಗಿ ಸ್ಟಿಕ್ ಆಗಿಬಿಡ್ತು, ಒಂದು ಚೂರು ಕೂಡ ಅಲ್ಲಾಡ್ತಾ ಇಲ್ಲ. ಅಷ್ಟು ಭಾರ ಇದ್ದರೂ ಕೂಡ ಅದನ್ನು ಕೂಡ ಹೋಲ್ಡ್ ಮಾಡಿ ಇಟ್ಕೊಂಡಿದೆ, ನೀಟಾಗಿದೆ. ಸೊ ಆರಾಮಾಗಿ ತೊಗೋಬೋದು, ಟ್ರಸ್ಟೆಡ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.